ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಇತ್ತೀಚಿನ ದಿನಗಳಲ್ಲಿ ಒಂದು ವಿಚಾರ ಬಹಳಷ್ಟು ಚರ್ಚೆಗೆ ಬಂದಿರೋದು, ಅದು ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರ ವಿಚಾರ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಮತ್ತು ಸಂಗಡಿಗರು ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಅದಾದ ನಂತರ ಒಳಗಡೆ ಅವರು ಪಾಪ ಬಹಳ ಸೊರಗು ಹೋಗ್ಬಿಟ್ಟಿದ್ದಾರೆ, ಕೊಲೆ ಮಾಡಿದ ಪಶ್ಚಾತ್ತಾಪದಿಂದ ಒದ್ದಾಡ್ತಾ ಇದ್ದಾರೆ darshan ಅವರು ಅಂತ ಹೇಳಲಾಗ್ತಾ ಇತ್ತು. ಆ ಬಗ್ಗೆ ಬಹಳಷ್ಟು ಚರ್ಚೆಯೂ ಕೂಡ ಆಗ್ತಾ ಇತ್ತು. ಊಟ ಕೊಡಿ ಮನೆಯಿಂದ ನನಗೆ ಅಂತ ಹೇಳಿ ಪದೇ ಪದೇ ಕೋರ್ಟ್ಗಳಿಗೆ ಅರ್ಜಿ ಸಲ್ಲಿಸೋದೇನು, ಓಡಾಡೋದೇನು ನಾವೆಲ್ಲ ಗಮನಿಸಿದ್ವಿ. ಅದಾದ ನಂತರ ಮೊನ್ನೆ ಒಂದು ಫೋಟೋ ವೈರಲ್ ಆಗುತ್ತೆ. ಅದು ಕೂಡ darshan ಅವರ ಒಂದು ಕೈಯಲ್ಲಿ ಕಾಫಿ ಮಗ್, ಮತ್ತೊಂದು ಕೈಯಲ್ಲಿ ಸಿಗರೇಟ್, ಪಕ್ಕದಲ್ಲಿ ಒಬ್ಬ ರೌಡಿ ಶೀಟರ್, ಮತ್ತೊಬ್ಬ ರೌಡಿ ಶೀಟರ್ ಜೊತೆಗೆ ಆತನ ಶಿಷ್ಯ, ಇವರೆಲ್ಲರೂ ಕೂತ್ಕೊಂಡು ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಅದಾದ ನಂತರ ಅದೇ ದಿನ ರಾತ್ರಿ ಮತ್ತೊಂದು ವಿಡಿಯೋ ವೈರಲ್ ಆಗುತ್ತೆ. ಆ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ವಿಡಿಯೋ ಕಾಲ್ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾನೆ, ಇಲ್ಲಿ ಹೊರಗಿದ್ದವನು ಯಾರು ಮಾತನಾಡಿದ್ನಲ್ಲ ಆತ, ಅದು ಎಲ್ಲಾ ಕಡೆ ಆ ಅಂದ್ರೆ ಪ್ರಸಾರ ಆಗುತ್ತೆ, ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅದಾದ ನಂತರ ಶುರುವಾಗುತ್ತೆ ಜೈಲು, ಆ ಜೈಲಿನಲ್ಲಿ ಇಷ್ಟೊಂದು ವ್ಯವಸ್ಥೆ ಇದೆಯಾ ಅಂತ ಹೇಳಿ. ಅದು ಎಕ್ಸಾಕ್ಟ್ಲಿ ಅದು ಅವ್ಯವಸ್ಥೆನೆ, ಬಟ್ ಇಷ್ಟೊಂದು ವ್ಯವಸ್ಥೆಯನ್ನ ಅಲ್ಲಿನ ಕೈದಿಗಳಿಗೆ ಅಥವಾ ವಿಚಾರಣಾಧೀನ ಕೈದಿಗಳಿಗೆ ಕಲ್ಪಿಸಿ ಕೊಡ್ತಾರಾ, ಒಬ್ಬ ಕೊಲೆ ಆರೋಪಿಗೆ ಕಲ್ಪ್ ಕಲ್ಪಿಸಿ ಕೊಡ್ತಾರಾ ಅನ್ನೋ ಒಂದು ಚರ್ಚೆ ಶುರುವಾಗುತ್ತೆ. ಅದಾದ ನಂತರ ಏನಾಗುತ್ತೆ, ಅಲ್ಲಿನ ಒಂಬತ್ತು ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ. Because ಆ ಜೈಲು ಅಂತ ಅಂದ್ರೆ ಅಲ್ಲಿ ಮನ ಪರಿವರ್ತನೆಗೆ ಅಂತ ಕೈದಿಗಳನ್ನ ಹಾಕೋದು. ಆದ್ರೆ ಈ ರೀತಿಯ ಗಾಂಜಾ ಸಿಗುತ್ತೆ, ಮತ್ತಿನ್ನೇನೋ ಸಿಗುತ್ತೆ, ಆ ರಾತ್ರಿ ಆದ್ರೆ ಎಣ್ಣೆನೂ ಸಿಗುತ್ತೆ, ಸಿಗರೇಟು ಸಿಗುತ್ತೆ ಅಂತ ಅಂದ್ರೆ ಅದು ಜೈಲು ಯಾಕೆ? ಅದು ಜೈಲೇ ಅಲ್ಲ, ರೆಸಾರ್ಟ್. ಅದು ರೆಸಾರ್ಟೇ ಜೈಲಾಗಿ ಕನ್ವರ್ಟ್ ಆಗಿದೆ ಏನೋ, ಅಥವಾ ಜೈಲೇ ರೆಸಾರ್ಟ್ ಆಗ್ಬಿಟ್ಟಿದೆ ಏನೋ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈಗ ನನ್ನ ಜೊತೆಗೆ ಮಹೇಶ್ ರೆಡ್ಡಿ ಅವರಿದ್ದಾರೆ. ಯಾವುದೋ ಒಂದು ಸಣ್ಣ ಪ್ರಕರಣದಲ್ಲಿ ಅವರು ಕೂಡ ಆ ಜೈಲಿನ ವ್ಯವಸ್ಥೆಯನ್ನ ಅಥವಾ ಆ ಜೈಲಿನ ಅವ್ಯವಸ್ಥೆಯನ್ನ ಕಣ್ಣಾರೆ ಕಂಡು ಈಗ ಹೊರಗಡೆ ಬಂದಂತವ್ರು ಮಹೇಶ್ ರೆಡ್ಡಿ ಅವರು. ನಾನು ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಈ ಗಾಂಜಾ ಹೇಗೆ ಒಳಗಡೆ ಬರುತ್ತೆ, ಮತ್ತೆ ರೌಡಿಸಮ್ ವರ್ಕೌಟ್ ಆಗುತ್ತಾ ಇಲ್ಲ ಅಲ್ಲಿ ದುಡ್ಡು ವರ್ಕೌಟ್ ಆಗುತ್ತಾ, ಇದೆಲ್ಲದರ ಬಗ್ಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮಹೇಶ್ ರೆಡ್ಡಿ ಸರ್, ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಮೊದಲಿಗೆ ಕೇಳ್ಬಿಡ್ತೀನಿ, ಪಾಪ ಅವ್ರು ಯಾವ ಕೇಸಲ್ಲಿ ಒಳಗಡೆ ಹೋಗಿದ್ರು ಅಂತ ಹೇಳಿ. ಕೆ ಆರ್ ಎಸ್ ಪಕ್ಷದವರವರು ಯಾವಾಗ್ಲೂ ಹೋರಾಟದ ಅಂದ್ರೆ ಹೋರಾಟ ಮಾಡ್ತಾ ಇರ್ತಾರೆ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಸರ್, ನೀವ್ ಯಾಕೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ರಿ, ಯಾವ ಪ್ರಕರಣದ ಅಡಿ ಹೋಗಿದ್ರಿ?
ಸರ್, ಈಗ ಸರ್ಕಾರಿ ಕಚೇರಿಗಳಲ್ಲಿ ಸಮಯ ಸರಿಯಾಗಿ ಬರೋದಾಗಲಿ ಮತ್ತು ಭ್ರಷ್ಟಾಚಾರ ದುಡ್ಡು ತಗೊಂಡು ಕೆಲಸ ಮಾಡೋದಾಗಲಿ ಅದನ್ನ ನಮ್ಮ ಕೆ ಆರ್ ಎಸ್ ತಂಡ ಸತತವಾಗಿ ಪ್ರಯತ್ನ ಇದು ವಿಡಿಯೋ ಮುಖಾಂತರ, ಫೇಸ್ಬುಕ್ ಮುಖಾಂತರ ತೋರಿಸ್ತಾ ಇದ್ದೀರಿ, ಸಾರ್ವಜನಿಕರು ತೋರಿಸ್ತಾ ಇದ್ದೀರಿ. ಆ ರೀತಿಯಲ್ಲೇ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರುವಂಥ ಆನೇಕಲ್ಲಲ್ಲಿ ಒಬ್ಬ ಭ್ರಷ್ಟ ಕುಮಾರಸ್ವಾಮಿ ಅನ್ನುವ ಡಾಕ್ಟರ್ದು ತೋರ್ಸಕ್ಕೆ ಹೋಗಿದ್ದಕ್ಕೆ ಅವರು ತ್ರೀ ಫಿಫ್ಟಿ ತ್ರೀ ಹಾಕಿಟ್ಟಿರ್ತಾರೆ. ಆ three fifty three F I R ಹಾಕಿರೋದು ಯಾರಿಗೂ ನಮಗೆ ಒಂದು ನೋಟಿಸ್ ಸಮೇತ ಕೊಟ್ಟಿರೋದಿಲ್ಲ. ಆಗ ಇಲ್ಲಿ ಬ್ಯಾಟನ್ಪುರದಲ್ಲಿ ನಾಯಕ್ ಈಗ ಎಪ್ಪತ್ತೆರಡು ಲಕ್ಷ ಸಿಕ್ಕಾಕೊಂಡು ಈಗ ಸಸ್ಪೆಂಡ್ ಆಗಿದ್ದಾರಲ್ಲ, ಆ ಪುಣ್ಯಾತ್ಮ ಅಲ್ಲಿಗೆ ಎಲೆಕ್ಷನ್ ಡ್ಯೂಟಿಗೆ ಅಂತ ಬರ್ತಾರೆ. ಆ ಬಂದಾಗ ನಾನು ಇಲ್ಲಿ ಬ್ಯಾಟನ್ಪುರದಲ್ಲಿ ಒಂದು ಮೊಬೈಲ್ ಕಳ್ತನ ಕೇಸಲ್ಲಿ ಇವ್ರನ್ನ ಬೈಲ್ ಮಾಡಿರ್ತೀನಿ. ಇವರು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನ ರಾಜ್ಯದ ಜನಕ್ಕೆ ಫೇಸ್ಬುಕ್ ಮುಖಾಂತರ ಬೈಲ್ ಮಾಡಿರ್ತೀನಿ ಅವರ ಮುಖವಾಡವನ್ನು. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನನ್ನನ್ನು ಜೈಲಿಗೆ ಕಳಿಸ್ಲೇಬೇಕು ಅನ್ನೋ ಒಂದು ಛಲ ಮಾಡಿ ಅದಕ್ಕೋಸ್ಕರ ನನ್ನ ಕಳಿಸಿರ್ತಾರೆ. ಅದಕ್ಕೆ ನಾವು ಹೋರಾಟ ಮಾಡಿದ್ದಕ್ಕೆ ನಾವು ಜೈಲಿಗೆ ಹೋಗಿ ನೋಡ್ಕೊಂಡ್ಬಂದಿದ್ದು ಸತ್ಯ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.